Hi friends, welcome to Mister Channu Colour World. Friends, ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಜನ ಪಿಯು ಪಾಲಿಶ್ ಮಾಡೋದು ಹೇಗೆ ಮತ್ತು ಪಿ ಯು ಪಾಲಿಶ್ನ ವುಡ್ಗೆ ಡೈರೆಕ್ಟಾಗಿ ಮಾಡಬಹುದಾ ಅಂತೇಳಿ ಕೆಲವೊಂದು ಕ್ವಶನ್ಗಳ ಕೇಳಿದರೆ, ಮತ್ತು ಪಿಯು ಪಾಲಿಶ್ ಮಾಡಬೇಕಂದ್ರೆ ಎಷ್ಟು ರೇಟ್ ಆಗ್ಬೋದು ಅಂತೇಳ್ಬಿಟ್ಟು ಸಹ ಕೇಳಿದ್ದೀರ. ಹಾಗಾಗಿ ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಪಿಯು ಪಾಲಿಶ್ ನೀವು ಮಾಡಿಸ್ಬೇಕಂತಂದರೆ ಡೈರೆಕ್ಟಾಗಿ ವುಡ್ ಮೇಲೆ ಮಾಡೋಕ್ಕಾಗಲ್ಲ. ಸೊ ಮೊದಲು ವುಡ್ಡನ್ನ ಏನಿರುತ್ತೆ ಆ ಸರ್ಫೇಸ್ನ ನೀಟಾಗಿ ರೆಡಿ ಮಾಡ್ಕೋಬೇಕು. ಸೊ ರೆಡಿ ಮೀನ್ಸ್ ಇಲ್ಲಿ ವುಡ್ ಏನಿರುತ್ತೆ ಸ್ಕ್ರ್ಯಾಪ್ ಎಲ್ಲ ರಪ್ ರಪ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಆ ವುಡ್ಡನ್ನು ಸ್ಕ್ರ್ಯಾಪ್ ಮಾಡ್ಕೋಬೇಕು ನೀಟಾಗಿ. ಸೊ ನೀಟಾಗಿ ಸ್ಕ್ರ್ಯಾಪ್ ಮಾಡಾದಮೇಲೆ ಎಂಬ್ರಿ ಮಾಡಬೇಕಾಗುತ್ತೆ. ಸೊ ಎಂಬ್ರಿ ಎಲ್ಲ ಆದಮೇಲೆ ಇದಕ್ಕೆ ಸೀಲರ್ ಅಂತೇಳಿ ಬರುತ್ತೆ. ಸೊ ಈ ಸೀಲರ್ನ ಅಪ್ಲೈ ಮಾಡಬೇಕು, ಎರಡು ಕೋಟ್ ಸೀಲರ್ನ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಸೀಲರ್ ಅಂತಂದರೆ ಯಾವ ಸೀಲರ್ ಅನ್ನೋದು ಮೇಯ್ನು. ಸ್ಯಾಂಡಿಂಗ್ ಸೀಲರ್ ಅಂತೇಳಿ ಬರುತ್ತೆ. ಸೊ ಇದು ಹ್ಯಾಂಡ್ ಪಾಲಿಶ್ ಮಾಡ್ತಾರೆ. ಸೊ ಈ ಸ್ಯಾಂಡಿಂಗ್ ಸೀಲರ್ನ ಅಪ್ಲೈ ಮಾಡ್ತಾರೆ ಕೆಲವೊಬ್ಬರು. ಸೊ ಸ್ಯಾಂಡಿಂಗ್ ಸೀಲರ್ ಮಾಡಿ ಅದ್ರ ಮೇಲೆ ಪಿ ಯುನ ಅಪ್ಲೈ ಮಾಡ್ತಾರೆ. ಸೊ ಹೀಗೆ ಮಾಡೋದ್ರಿಂದ ಏನಂದರೆ ಒಂದಿಷ್ಟು ರೇಟ್ ಕಡಿಮೆ ಆಗುತ್ತೆ, ಪಿ ಯು ಮಾಡೋಕ್ಕೆ ರೇಟ್ ಕಡಿಮೆ ಆಗುತ್ತೆ ಹೇಳಿ ಅಂತೇಳಿ ಸ್ಯಾಂಡಿಂಗ್ ಸೀಲರ್ ಯೂಸ್ ಮಾಡಿ ಮಾಡ್ತಾರೆ. ಈ ರೀತಿ ನೀವು ಏನಾದ್ರು ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಏನು ಪಿ ಯು ಮಾಡ್ತೀರಲ್ವ, ಸ್ಯಾಂಡಿಂಗ್ ಸೀಲರ್ ಮೇಲೆ ಪಿ ಯು ಮಾಡಿದ್ರೆ ಪಿ ಯು ಎಲ್ಲ ಒಡೆದೋಗುತ್ತೆ. ಸೊ ಮತ್ತು ಬಬಲ್ಸ್ ಥರ ಬರುತ್ತೆ. ಪಿ ಯು ಮಾಡಿದ್ಮೇಲೆ ಒಡೆದೋಗೋ ಚಾನ್ಸಸ್ ಇರುತ್ತೆ ಮತ್ತು ಬಬಲ್ಸ್ ಬರುತ್ತೆ. ಸ್ವಲ್ಪ ದಿನಗಳ ಕಾಲ ನಂತರ ಎಲ್ಲ ಹಪ್ಪಳ ಥರ ಕಿತ್ಕೊಂಡ್ಬರುತ್ತೆ. ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಬೇಕಂತಂದರೆ ನೀವು ಸ್ಯಾಂಡಿಂಗ್ ಸೀಲರ್ನ ಯೂಸ್ ಮಾಡಬಾರ್ದು. ಸೊ ಪಿ ಯು ಸೀಲರ್ನೇ ಯೂಸ್ ಮಾಡಬೇಕಾಗುತ್ತೆ. ಸೊ ಪಿ ಯು ಸೀಲರ್ ಮಾಡಿ ಯೂಸ್ ಮಾಡಿ ಅದ್ರ ಮೇಲೆ ಪಿ ಯುನ ಅಪ್ಲೈ ಮಾಡಿದ್ರೆ ಸೊ ನಿಮಗೆ ಒಳ್ಳೆ ಕ್ವಾಲಿಟಿ ಇರುತ್ತೆ. ಮತ್ತು ನಿಮಗೆ ಒಂದು ಒಂದು ಹತ್ತು ವರ್ಷ ಅಂದ್ಕೊಳ್ಳಿ, ಒಂದು ಹತ್ತು ವರ್ಷದವರೆಗೂ ಏನೂ ಆಗೋದಿಲ್ಲ, ನೀಟಾಗಿರುತ್ತೆ. ಸೊ ಏನೂ ಆಗೋದಿಲ್ಲ. ಬಟ್ ಇಲ್ಲಿ ಏನಾರು ಈ ಡೋರ್ಗಳು ಜಾಯಿಂಟ್ಗಳು ಇರುತ್ತಲ್ಲ, ಅಂತಲ್ಲಿ ಏನಾದ್ರು ಸಿಂಕ್ ಆದರೆ, ಡೋರ್ ಸಿಂಕ್ ಆದರೆ ಈ ಥರ ಆದಾಗ ಮಾತ್ರ ಅದು ಗ್ಯಾಪ್ ಬರುತ್ತೆ. ಅದಕ್ಕೆ ನಾವು ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ಡೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಏನಾದ್ರು ಹೊಸ ಡೋರ್ ತಂದು ಹಾಕಿದರೆ ಚೆನ್ನಾಗಿ ಒಣಗಿ ಇರಬೇಕು. ಆ ಡೋರು ಒಣಗಿದ್ರೆ ಆ ಕ್ರ್ಯಾಕ್ ಬಿಟ್ಕೋಬಾರ್ದು. ಸೊ ಒಣಗಿರೋ ಡೋರ್ಗಳಾಗಿದ್ದರೆ ಆ ರೀತಿ ಯಾವುದೇ ಕ್ರ್ಯಾಕ್ಗಳು ಬಿಟ್ಕೊಳ್ಳಲ್ಲ. ಕೆಲವೊಂದು ಹಸಿ ಮರನೇ ಹಾಕಿರ್ತಾರೆ. ಹಾಗಾಗಿ ಏನಾಗುತ್ತೆ, ಚೆನ್ನಾಗಿ ಅದು ಒಣಗ್ತಾ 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 ಅದು ಆ ಗ್ಯಾಪ್ಗಳೆಲ್ಲ ಓಪನ್ ಆಗ್ತಾ ಬರುತ್ತೆ. ಸೊ ಆವಾಗ ನೀವು ಪಿ ಯು ಮಾಡಿ ಏನೇ ಎನಿವನ್ ಏನೇ ಮಾಡಿದ್ರು ಆ ಗ್ಯಾಪ್ ಓಪನ್ ಆದಾಗ ಅಂತಲ್ಲಿ ಮಾತ್ರ ಅದು ಕ್ರ್ಯಾಕ್ಗಳು ಬರುತ್ತೆ. ಸೊ ಈ ರೀತಿ ಇದ್ದಾಗ ಆ ಪ್ರಾಬ್ಲಮ್ ಓಪ್ ಆಗುತ್ತೆ. ಇಲ್ಲ ಅಂತಂದರೆ ಈ ರೀತಿ ಯಾವುದೋ ಪ್ರಾಬ್ಲಮ್ ಇಲ್ಲ ಅಂತಂದರೂ ಒಂದು ಹತ್ತು ವರ್ಷದವರೆಗೂ ಡೋರ್ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಮತ್ತು ಇದರ ಮಾಡೋಕ್ಕೆ ರೇಟ್ ಎಷ್ಟು ಅಂತಂದರೆ ಸ್ಕ್ವೇರ್ ಫೀಟಲ್ಲಿ ನಿಮಗೆ ಮುನ್ನೂರೈವತ್ತು ರೂಪಾಯಿ, ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿವರೆಗೂ ಸ್ಕ್ವೇರ್ ಫೀಟಿಗೆ ತೊಗೊಳ್ತಾರೆ ಫ್ರೆಂಡ್ಸ್. ಒಳ್ಳೆ ಕ್ವಾಲಿಟಿಯಾಗಿ ಚೆನ್ನಾಗಿ ಒಳ್ಳೆ ಹೊಸ ಅಂದರೆ ಪಿ ಯುಗೆ ಬೇಕಾದಂಥ ಪಿ ಯುಗೆ ರಿಲೇಟೆಡ್ ಇರುವಂಥ ಒಳ್ಳೆ ಬ್ರ್ಯಾಂಡೆಡ್ ಐಟಮ್ ಹಾಕಿದ್ರೆ ಒಳ್ಳೆ ಚೆನ್ನಾಗಿ ಒಂದು ಹತ್ತು ವರ್ಷದವರೆಗೂ ಪಿ ಯು ಬರುತ್ತೆ ಅಂತೇಳಿ ಹೇಳ್ಬೋದು. ಒಂದು ಹತ್ತು ವರ್ಷದವರೆಗೂ ಪಿ ಯು ಬಾಳಿಕೆ ಬರುತ್ತೆ. ನೀವು ಈ ಪಿ ಯು ಮಾಡಬೇಕಂದ್ರೆ ಈ ಸೀಲಾರ್ ಬೇರೆ ಹಾಕೋದು, ಸೊ ಬೇರೆ ಯಾವ್ದಾರು ವಸ್ತು ಹಾಕೋದು ಪಿ ಯುಗೆ, ಮತ್ತು ಯಾವುದೋ ಸಿನ್ಲಾಕ್ ಕೆಮಿಕಲ್ ಮ್ಯೂಸ್ ಮಿಕ್ಸ್ ಮಾಡೋದು, ಈ ರೀತಿ ಬೇರೆ ಬೇರೆ ಇದೊಂದು ವಸ್ತು ಅದೊಂದು ವಸ್ತು ಮಾಡಿದ್ರೆ ಸೊ ಪಿ ಯು ಅಲ್ಲಿ ಹಂಡ್ರೆಡ್ ಪರ್ಸೆಂಟು ಪ್ರಾಬ್ಲಮ್ ಬಂದೇ ಬರುತ್ತೆ. ಸೊ ನೀವು ಪಿ ಯು ಏಷ್ಯನಲ್ಲಿ ಪಿ ಯು ಯೂಸ್ ಮಾಡ್ತಾಯಿದ್ದೀರಾ, ಸೊ ಎಲ್ಲ ಒಂದು ಎಲ್ಲ ಐಟಮು ಏಷ್ಯನ್ದು ಪಿ ಯು ಅಲ್ಲೇ ಇರಲಿ. ನೀವು ಸಿನ್ಲಾಕ್ ತಂದು ಮಿಕ್ಸ್ ಮಾಡೋದು ಈ ರೀತಿ ಮಾಡಬಾರ್ದು. ಮಾಡೋದ್ರಿಂದ ಏನಾಗುತ್ತೆ, ಒಡೆದೋಗ್ಬಿಡುತ್ತೆ, ಪಾಲಿಸೇ ಒಡೆದೋಗುತ್ತೆ, ಈ ರೀತಿ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೇಮ್ ಎಲ್ಲನೂ ಒಂದೇ ಕ್ವಾಲಿಟಿಯಲ್ಲಿ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಮತ್ತು ಈ ವಿಡಿಯೋದಿಂದ ನಿಮ್ಗೊಂದಿಷ್ಟು ಮಾಹಿತಿ ಗೊತ್ತಾಯಿತು ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಈ ವಿಡಿಯೋ ರಿಲೇಟೆಡ್ ಆಗಿ ಲಾಸ್ಟಲ್ಲಿ ನಾನು ಒಂದು ವಿಡಿಯೋ ಲಿಂಕನ್ನ ಹಾಕಿರ್ತೀನಿ, ಸೊ ಅದನ್ನು ಹೋಗಿ ನೋಡ್ಬೋದು. ಸೊ ಪಿ ಯುನ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಹಾಕಿರ್ತೀನಿ, ಅದನ್ನು ಸಹ ನೋಡ್ಬೋದು. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.